ನೋಡಿ, ಈಗ ಸಂಪುಟ ಪುನರ್ರಚನೆ ಆಗಿದ್ದೇ ಆದರೆ ಮಂತ್ರಿಗಿರಿ ಮಾಡಬೇಕು ಅಂತಂದ್ರೆ ಮಾನದಂಡಗಳು ಏನಿರುತ್ತೆ, ಏನಿರಬಹುದು, ಯಾರ್ಯಾರು ಉಸ್ತುವಾರಿಗಳಿದ್ದಾರಲ್ಲ ಜಿಲ್ಲೆಗಳಲ್ಲಿ, ಅವರು ಎಷ್ಟು ಬಾರಿ ತಮ್ಮ ಜಿಲ್ಲೆಗಳಿಗೆ ಅಂದರೆ ಉಸ್ತುವಾರಿ ಇರುವಂಥ ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದಾರೆ ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಅದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಸಚಿವರಾಗಿ ಕೆ ಡಿ ಪಿ ಸಭೆ ಮಾಡಿದ್ದಾರಾ ಇಲ್ವಾ ಅನ್ನೋದನ್ನು ಕೂಡ ಇಲ್ಲಿ ಪ್ರಮುಖವಾಗಿ ಗಮನಿಸಲಾಗುತ್ತೆ. ಇನ್ನು ಪ್ರಗತಿ ಪರಿಶೀಲನಾ ಸಭೆ ಆಗಿದ್ರೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ನೋಡಿ, ನಾವು ಪ್ರಗತಿ ಪರಿಶೀಲನಾ ಸಭೆ ಇಷ್ಟು ಮಾಡಿದ್ವಿ, ಇಷ್ಟು ಸಭೆಯಲ್ಲಿ ನಾವು ಇಷ್ಟು ಸಮಸ್ಯೆಗಳನ್ನು ಬಗೆಹರಿಸುವಂತಾಗಿದೆ, ಇಷ್ಟು ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ನಾವು ಮುಂದಾಗಿದ್ವಿ, ಇಷ್ಟು ಅಧಿಕಾರಿಗಳಿಗೆ ನಾವು ಪ್ರಶಂಸೆಯನ್ನು ಕೂಡ ಮಾಡಿದ್ದೀವಿ, ಇಷ್ಟು ಕೆಲಸಗಳಾಗಿದೆ, ಈ ಒಂದು ಪ್ರಗತಿಯ ಬಗ್ಗೆ ಒಂದು ರಿಪೋರ್ಟ್ ಕಾರ್ಡನ್ನು ಕೂಡ ಕೊಡಬೇಕಾಗತ್ತೆ. ಇನ್ನು ಲೋಕಸಭಾ ಚುನಾವಣೆಗೆ ಅವರ ಕೊಡುಗೆ ಏನು ಅಂತ ನೋಡ್ತಾರೆ, ಉಪಚುನಾವಣೆಯಲ್ಲಿ ಅವರ ಕೊಡುಗೆ ಏನು ಅಂತೇಳಿ ನೋಡ್ತಾರೆ ಪ್ರಮುಖವಾಗಿ. ಯಾಕೆಂದ್ರೆ ಅವ್ರಿಗೆ ಜವಾಬ್ದಾರಿ ಕೊಡಬೇಕು ಅಂತಂದ್ರೆ ಪಕ್ಷಕ್ಕೋಸ್ಕರ ಅವರು ಏನೆಲ್ಲ ಶ್ರಮ ವಹಿಸಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮೊನ್ನೆ ಬೈ ಎಲೆಕ್ಷನ್ ಆಯ್ತಲ್ಲ, ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ, ಈ ಮೂರು ಕ್ಷೇತ್ರಗಳಲ್ಲಿ ಯಾರ್ಯಾರ ಪಾತ್ರ ಏನೇನು ಅಂತೇಳಿ ಹೈಕಮಾಂಡ್ ನೋಡಿದೆ, ಸೂಕ್ಷ್ಮವಾಗಿ ನೋಡಿದೆ. ಮೂರು ಕ್ಷೇತ್ರದಲ್ಲೂ ಕೂಡ ಗೆಲುವನ್ನು ದಾಖಲು ಮಾಡಿದೆ. ಇಲ್ಲಿ ಯಾರ್ಯಾರು ಹೆಚ್ಚೆಚ್ಚು ಕೆಲಸಗಳನ್ನ ಮಾಡಿದ್ದಾರೆ, ಗೆಲುವಿನ ಹಿಂದೆ ಯಾರೆಲ್ಲ ಶ್ರಮ ಇದೆ, ಇದೆಲ್ಲವನ್ನ ಕೂಡ ನೋಡ್ತಾರೆ. ಅಷ್ಟೇನಾ? ಇಲ್ಲ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಒಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ಒಳ್ಳೆ ರಿಸಲ್ಟ್ ಬಂದಿತ್ತು. ಅಲ್ಲೂ ಕೂಡ ಯಾರೆಲ್ಲ ಕೆಲಸ ಮಾಡಿದ್ರು, ಯಾವ್ಯಾವ ಕ್ಷೇತ್ರದಲ್ಲಿ ಯಾವ ಶಾಸಕರ ಶ್ರಮ, ಅದಕ್ಕೆ ಎಷ್ಟು ಫಲ ಸಿಕ್ಕಿದೆ ಅದನ್ನು ಕೂಡ ನೋಡ್ತಾರೆ. ಇನ್ನು ಸರ್ಕಾರದ ಸಮರ್ಥನೆಗೆ ತಮ್ಮ ಕಾರ್ಯಗಳೇನು, ವಿಪಕ್ಷ ಒಂದಷ್ಟು ಆರೋಪಗಳನ್ನ ಮಾಡುತ್ತೆ ಅಲ್ವಾ, ಆ ಆರೋಪಗಳಿಗಾಗಿರ್ಬೋದು ಅಥವಾ ಬೇರೆ ಬೇರೆ ಏನೇ ಒಂದು ಕಾರಣಗಳಾಗಿರ್ಬೋದು, ಅದಕ್ಕೆ ಸಮರ್ಥನೆಯನ್ನ ಮಾಡಿಕೊಳ್ಳೋದಕ್ಕೆ ನಿಮ್ಮ ಕಾರ್ಯಗಳೇನು ಅನ್ನೋದನ್ನ ಕೂಡ ನೀವು ಕೊಡಬೇಕಾಗತ್ತೆ. ಇನ್ನು ತಮ್ಮ ಇಲಾಖೆಯಲ್ಲಿ ಏನೇನು ಸುಧಾರಣೆ ಆಗಿದೆ ಇದೆಲ್ಲವನ್ನ ಕೂಡ ನೋಡಿ ಅದರ ಒಂದು ಮಾನದಂಡವನ್ನ ಇಟ್ಟುಕೊಂಡು ಕೆಲವರನ್ನ ಉಳಿಸ್ಕೊಳ್ಳುತ್ತೆ, ಉಳಿಸಿಕೊಳ್ಳುವ ಚಾನ್ಸಸ್ ಇರುತ್ತೆ, ಅಥವಾ ಕೆಲವರನ್ನ ಕೈ ಬಿಡುವ ಸಾಧ್ಯತೆ ಇರುತ್ತೆ. ಚರ್ಚೆ ಮಾಡೋದಕ್ಕೆ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಶಾಸಕರು ಕೂಡ ಹಾಜರಿರಬೇಕು ಅಂತೇಳಿ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ವಿಜಯ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಮೊನ್ನೆ ಕೂಡ ನೀವು ಆ ಒಂದು ಡಾಕ್ಯುಮೆಂಟ್ ಅನ್ನು ಎಕ್ಸ್ಕ್ಲೂಸಿವ್ ಆಗಿ ಬ್ರೇಕ್ ಮಾಡುವಂತೆ ಮಾಡಿದ್ರಿ. ಇದು ಕೂಡ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. ಮೊನ್ನೆಯ ಪತ್ರ ಅದಾದ ಬಳಿಕ ಈ ಬೆಳವಣಿಗೆನ ಅಥವಾ ಕಾಂಗ್ರೆಸ್ ಪಾಳದಲ್ಲಿ ಎರಡು ಬಣ ಇದೆ ಅಂತೇಳಿ ತೋರಿಸ್ಕೊಳ್ಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಬೆಳವಣಿಗೆನ, ಅಥವಾ ಕಾಂಗ್ರೆಸ್ ಪಾಳದಲ್ಲಿ ಎಲ್ಲವೂ ಸರಿಯಾಗಿದೆ ಅಂತ ತೋರಿಸ್ಕೊಡೋದಕ್ಕೆ ಈ ಬೆಳವಣಿಗೆನ? ವಿಜಯ್.
ನಾಗೇಂದ್ರ ಬಾಬು, siddaramaiah ಅವರ ಬೆಂಬಲಿಗರು ಆಯೋಜಿಸಿದ್ದಂತಹ ಸ್ವಾಭಿಮಾನ ಸಮಾವೇಶ, siddaramaiah ಅವರ ಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಂತಹ ಸ್ವಾಭಿಮಾನ ಸಮಾವೇಶಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ, ಅದರಲ್ಲೂ ಡಿ ಕೆ ಶಿವಕುಮಾರ್ ಬಣದಲ್ಲಿ ಸಾಕಷ್ಟು ಆಕ್ರೋಶ ಮತ್ತು ಆಕ್ಷೇಪ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಪತ್ರವನ್ನು ಬರೆದು ಅಸಮಾಧಾನ ವ್ಯಕ್ತಪಡಿಸಿದ್ರು. ಅಂತಿಮವಾಗಿ ಹೈಕಮಾಂಡ್ ಸೂಚನೆ ಮೇರೆಗೆ ಈಗ ಕೆಪಿಸಿಸಿ ಪಕ್ಷ siddaramaiah ಬೆಂಬಲಿಗರ ಸ್ವಾಭಿಮಾನ ಸಮಾವೇಶ ಸಂಪೂರ್ಣವಾಗಿ ಟೇಕ್ ಓವರ್ ಮಾಡಿರುವಂತದ್ದು. ಅಧಿಕೃತವಾಗಿ ಈಗ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅಧಿಕೃತವಾಗಿ ಪತ್ರವನ್ನ ಬರೆದಿರುವಂತದ್ದು. ಹಾಸನದಲ್ಲಿ ಆಯೋಜಿಸಿರುವಂತಹ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಯೋಜಿಸಿರುವಂತಹ ಸಮಾವೇಶ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆಯನ್ನ ಕೆಪಿಸಿಸಿ ಕಚೇರಿಯಲ್ಲಿ ಕರೆದಿರುವಂತದ್ದು. ಆ ಭಾಗದ ಅಂದ್ರೆ ಹಾಸನ, ಮೈಸೂರು, ಚಿಕ್ಕಮಗಳೂರು ಆ ಭಾಗದ ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು ಮತ್ತು ಪರಾಜಿತ ಅಭ್ಯರ್ಥಿಗಳು ಎಲ್ಲರೂ ಕೂಡ ಸಭೆಗೆ ಬರ್ಬೇಕಂತ ಅಧಿಕೃತವಾಗಿ ಸೂಚನೆ ಕೊಡುವ ಮೂಲಕ siddaramaiah ಅವ್ರಿಗೂ ಸಂದೇಶ ಕೊಟ್ಟಿರುವಂತದ್ದು, siddaramaiah ಬೆಂಬಲಿಗರು ಕೂಡ ಸಂದೇಶ ಕೊಟ್ಟಿರುವಂತದ್ದು. ಇಂದು ಈಗ ಅಧಿಕೃತವಾಗಿ ಕೆಪಿಸಿಸಿ ವತಿಯಿಂದ ಅಧಿಕೃತ ಪ್ರಕಟಣೆ ಹೊರಡಿಸಿರುವಂತದ್ದು. ಕೆಪಿಸಿಸಿ ವತಿಯಿಂದ ಪಕ್ಷದ ವತಿಯಿಂದ ಸಭೆ ಆಯೋಜನೆ ಅಂತ ಹೇಳುವ ಮೂಲಕ ಯಾರ್ಯಾರು siddaramaiah ಬೆಂಬಲಿಗರು ಮತ್ತು siddaramaiah ಅವರ ಹಿಂದುಳಿದ ಮತ್ತು ದಲಿತ ವರ್ಗಗಳ ಸಂಘಟನೆಗಳು ಅಂತ ಏನ್ ಸಭೆಯನ್ನ ಸಮಾವೇಶ ಆಯೋಜನೆ ಮಾಡಕ್ಕೆ ಮುಂದಾಗಿತ್ತು, ಈಗ ಅವರೆಲ್ಲರೂ ಕೂಡ ಕೆಪಿಸಿಸಿಗೆ ಬರಬೇಕು. ಈ ಮೂಲಕ ಒಂದು siddaramaiah ಬೆಂಬಲಿಗರಿಗೆ ಒಂದು ಸಂದೇಶವನ್ನು ಕೊಟ್ಟಿರುವಂತದ್ದು, ಮತ್ತೊಂದು ಕಡೆ ಕೆಪಿಸಿಸಿ ವತಿಯಿಂದ ಸಭೆ ಆಯೋಜನೆ ಮಾಡುವ ಮೂಲಕ ಒಂದಷ್ಟು ಎಲ್ಲ ಊಹಾಪೋಹಗಳಿಗೆ ತೆರೆಯನ್ನು ಎಳೆದಿರುವಂತದ್ದು. Nagendra Babu.
Okay, thank you Vijay ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತೊಂದು ಯತ್ನಾಳ್ ಅವರ ಬಣ. ಇವರ ಬಣದಲ್ಲಿ ಒಂದಷ್ಟು ಜನ ಸ್ಥಾನಮಾನ ಇಲ್ಲದಂಥವರು, ಚುನಾವಣೆಯಲ್ಲಿ ಸೋತಂಥವರು ಈಗ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ವಿಜೇಂದ್ರ ಬಣದಲ್ಲಿರುವಂಥವ್ರು ಯಾರ್ಯಾರು, ಯತ್ನಾಳ್ ಅವರ ಬಣದಲ್ಲಿ ಕಾಣಿಸ್ಕೊಳ್ತಿರೋದು ಯಾರು, ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಇಲ್ಲಿ ಪ್ರಮುಖವಾಗಿ ಇವತ್ತು ಯಾವಾಗ ವಕ್ಫ್ ವಿಚಾರವಾಗಿ ಬೇರೆ ಬೇರೆಯಾಗಿ ಹೋರಾಟಗಳು ಶುರುವಾಯಿತೋ ಅಲ್ಲಿ ಯತ್ನಾಳ್ ಅವರ ಕೊಟ್ಟಂಥ ಹೇಳಿಕೆಗಳು ಒಂದಷ್ಟು ಜನರನ್ನ ಕೆರಳಿಸುವಂತಾಯ್ತು, ಅನೇಕ ಜನರನ್ನ ಕೆರಳಿಸುವಂತಾಗಿತ್ತು. ತಕ್ಷಣ ಅಲರ್ಟ್ ಆಗುವಂತ ಇಲ್ಲಿ ರೇಣುಕಾಚಾರ್ಯ ಅಂಡ್ ಟೀಮ್ ಯತ್ನಾಳ್ ವಿರುದ್ಧನೇ ಅವರು ಕೆಂಡಾಕಾರದಕ್ಕೆ ಶುರು ಮಾಡ್ತಾರೆ. ನೋಡಿ, ಇಲ್ಲಿ ಇಬ್ರು ಕೂಡ ಸೋತಂತವ್ರು ಯಾವ ರೀತಿಯಾಗಿ ಅಂತ ಹೇಳ್ತೀವಿ. ಒಂದು ಎಂ ಪಿ ರೇಣುಕಾಚಾರ್ಯ ಅವರು ಅವರು ಸೋತರು ಕಳೆದ ಬಾರಿ ಚುನಾವಣೆಯಲ್ಲಿ ಹೊನ್ನಾಳಿ ಕ್ಷೇತ್ರದಿಂದ ಇವರು ಸೋತಿದ್ದಾರೆ. ಮತ್ತೊಂದು ಕಡೆ ಜೆ ಎಂ ಸಿದ್ದೇಶ್ವರ್ ಅವರು, ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ, ಅಂದ್ರೆ ಪತ್ನಿಗೆ ಟಿಕೆಟ್ ಕೊಟ್ಟರು, ಪತ್ನಿಗೆ ಟಿಕೆಟ್ ಕೊಡ್ಸಿದ್ರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಪತ್ನಿ ಕೂಡ ಸೋಲುವಂತಾಗಿತ್ತು. ಈಗ ಜಿ ಎಂ ಸಿದ್ದೇಶ್ವರ್ ಅವರು ಒಂದು ಕಡೆ ಯತ್ನಾಳ್ ಪರವಾಗಿ ಬ್ಯಾಟನ್ನು ಬೀಸಿದ್ದಾರೆ, ಹಾಗಾಗಿ ಯತ್ನಾಳ್ ಬಣದಲ್ಲೇ ಗುರುತಿಸ್ಕೊಳ್ತಿದ್ದಾರೆ. ನಮ್ಮ ಸೋಲಿಗೆ ಕಾರಣ ಬಿಜೆಪಿ ರಾಜ್ಯಾಧ್ಯಕ್ಷರು ಅಂತೇಳಿ ಅವರು ಒಂದಷ್ಟು ಮನಸ್ತಾಪವನ್ನ ಹೊರ ಹಾಕಿದ್ದು ಉಂಟು. ಈ ಒಂದು ಇಬ್ಬರು ಕೂಡ ಒಂದು ಕಡೆ ಸೋಲನ್ನು ಅನುಭವಿಸಿದ್ರು ಕೂಡ ಅವರು ಈಗ ಇಬ್ಬರ ಪರವಾಗಿ, ಅವರವರಿಗೆ ಬೇಕಾದವರ ಪರವಾಗಿ ಮಾತುಗಳನ್ನು ಆಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಟೀಮ್ ಸೋಮಶೇಖರ್ ರೆಡ್ಡಿ ಜೊತೆಗೆ ರಮೇಶ್ ಜಾರಕಿಹೊಳಿ.
ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು ಗೆದ್ದಿದ್ದಾರೆ, ಶಾಸಕರಿದ್ದಾರೆ, ಅವ್ರು ಸೋತಿಲ್ಲ. ಆದ್ರೆ ಸೋಮಶೇಖರ್ ರೆಡ್ಡಿ ಸೋತಿದ್ದಾರೆ. ಆದ್ರೆ ಇಲ್ಲಿ ಸ್ಥಾನಮಾನಕ್ಕೋಸ್ಕರ ಬಿಜೆಪಿನಾಗೆ ಗೆದ್ದಿದ್ರು ಕೂಡ ರಮೇಶ್ ಜಾರಕಿಹೊಳಿ ಅವರಿಗೆ ಸರಿಯಾದಂತ ಒಂದು ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ಅವರಲ್ಲಿ ಅಸಮಾಧಾನ ಎದ್ದು ಕಾಣ್ತಾ ಇದೆ. ಯಾವ ಮಟ್ಟಿಗೆ ಅಂತಂದ್ರೆ ತಾನು ಪಕ್ಷದಲ್ಲಿ ಇದ್ದೀನಿ ಅನ್ನೋದು ತೋರಿಸ್ಕೊಳ್ತಾರೆ ಅಷ್ಟೇ, ಆದ್ರೆ ಪಕ್ಷದ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಕಾಣಿಸೋದಕ್ಕೆ ಸಿಗೋದೇ ಇಲ್ಲ. ಇನ್ನು ಮುಂದಿನ ಟೀಮ್ ಯಾವುದು ಅಂತಂದ್ರೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಅರವಿಂದ ಲಿಂಬಾವಳಿ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರಂತೂ ಕಳೆದ ಒಂದು ಹತ್ತು ದಿನದ ಈಚೆಗೆ ದೊಡ್ಡ ಮಟ್ಟದಲ್ಲಿ ಹೇಳಿಕೆಗಳನ್ನ ಕೊಡ್ತಾರೆ. ಅದು ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿಯಾಗುವಂತ ರೀತಿಯಲ್ಲೇ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಷ್ಟು ದಿನ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ ಅವರು. ಆ ಅರವಿಂದ ಲಿಂಬಾವಳಿ ಅವರು ಟಿಕೆಟ್ ಅವ್ರಿಗೆ ಸಿಗ್ಲಿಲ್ಲ, ಅವ್ರ ಪತ್ನಿಗೆ ಟಿಕೆಟ್ ಅನ್ನ ಕೊಡ್ಸಿದ್ರು. ಆದ್ರೆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು ಇಷ್ಟು ದಿನ ಎಲ್ಲಿದ್ರು ಅಂತಾನೆ ಯಾರಿಗೂ ಗೊತ್ತಿರ್ಲಿಲ್ಲ, ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಆ ಈಗ ಹೇಳಿಕೆಗಳನ್ನ ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ. ಅರವಿಂದ್ ಲಿಂಬಾವಳಿ ಅವರು ಕೂಡ ಸಚಿವರಾಗಿದ್ದಂಥವ್ರು, ಅವ್ರಿಗೂ ಕೂಡ ಪಕ್ಷದಲ್ಲಿ ಇವತ್ತು ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಬೇಸರ ಇದೆ. ಇನ್ನು ವಿಜೇಂದ್ರ ಅವರ ಬಣದಲ್ಲಿ ಕಾಣಿಸ್ಕೊಳ್ತಿರೋ ಯಾರು ಅಂತಂದ್ರೆ ಒಂದು ಬಿ ಸಿ ಪಾಟೀಲ್, ಮತ್ತೊಂದು ಕಡೆ ಬಿ ಪಿ ಹರೀಶ್. ಕಳೆದ ಬಾರಿ ಸೋತಿರುವಂಥ ನಾಯಕರು, ಮೊದಲಿನಿಂದಲೂ ಕೂಡ ಆ ವಿಜೇಂದ್ರ ವಿರುದ್ಧ ಬಿ ಪಿ ಹರೀಶ್ ಅವರು ಧ್ವನಿ ಎತ್ತುತ್ತಲೇ ಬಂದಿದ್ದಾರೆ. ಬಿ ಸಿ ಪಾಟೀಲ್ ಅವರು ಈಗ ರೇಣುಕಾಚಾರ್ಯ ಅವರು ಎಲ್ಲೇ ಇದ್ರು ಕೂಡ, ಎಲ್ಲೇ ಹೇಳಿಕೆಯನ್ನು ಕೊಡ್ತಾರೆ ಕೂಡ, ಅವರು ಕೂಡ ಕಾಣಿಸ್ಕೊಳ್ತಾ ಇರುವಂಥ ದೃಶ್ಯಾವಳಿಗಳು ಕಂಡ್ಬರ್ತಾ ಇದೆ. ಇನ್ನು ಹರತಾಳ್ ಹಾಲಪ್ಪ ಜೊತೆಗೆ ಕುಮಾರ್ ಬಂಗಾರಪ್ಪ, ಇವರಿಬ್ರು ಕೂಡ ಹರತಾಳು ಹಾಗೂ ಇವ್ರಿಗೂ ಕೂಡ ಬಿಜೆಪಿಯಲ್ಲಿ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಅಂತೇಳಿ ಯಾರು ಕುಮಾರ್ ಬಂಗಾರಪ್ಪ ಅವರು ಅಸಮಾಧಾನವನ್ನು ಹೊರ ಹಾಕಿದ್ದಾರೆ. ಇನ್ನು ಹರತಾಳ್ ಹಾಲಪ್ಪ ಅವರು ಆಗಲ್ಲ, ಬಹಳ ದಿನಗಳಿಂದ ಅವರು ಕೂಡ ಕಾಣಿಸ್ಕೊಂಡಿರಲಿಲ್ಲ. ಈಗ ಒಂದಷ್ಟು ಹೇಳಿಕೆಗಳನ್ನ ಕೊಡೋ ಮೂಲಕ ವಿಜೇಂದ್ರ ಬಣ ಅಂತೇಳಿ ಅವರೇ ಬಹಿರಂಗವಾಗಿ ತೋರಿಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.